ಕೆಎಸ್ಆರ್ಟಿಸಿ ನೌಕರರು, ಸಾರಿಗೆ ನೌಕರರು ತಮ್ಮ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಬಸ್ ಸಂಚಾರ ಬಂದ್ ಮಾಡಿ ರಾಜ್ಯದಾದ್ಯಂತ ಮುಷ್ಕರಕ್ಕೆ ಕರೆ ನೀಡಿದ್ದು, ಬೀದರ್ನಲ್ಲಿಯೂ ಕೂಡ ಈ ಮುಷ್ಕರದ ಬಿಸಿ ತಟ್ಟಿದೆ. ಬೆಳಗ್ಗೆ 4 ಗಂಟೆಯಿಂದ ಚಾಲ್ತಿಯಲ್ಲಿರಬೇಕಾಗಿದ್ದ ಯಾವೊಂದು ಬಸ್ಗಳು ರಸ್ತೆಗಿಳಿದಿಲ್ಲ. ನೌಕರಿಗೆ ಗೈರಾಗಿ ಮುಷ್ಕರಕ್ಕೆ ಜೈ ಎಂದಿದ್ದಾರೆ ಸಾರಿಗೆ ನೌಕರರು, ಕಾರ್ಮಿಕರು. ಬೀದರ್ ಜಿಲ್ಲೆಯಲ್ಲಿ ಸುಮಾರು 600ಕ್ಕೂ ಅಧಿಕ ಬಸ್ಗಳಿದ್ದು, ಮಧ್ಯಾಹ್ನ 1 ಗಂಟೆಯಾದರೂ ಕೂಡ ಬಸ್ ಸಂಚಾರ ಬಂದ್ ಮಾಡಿ ಸಾರಿಗೆ ನೌಕರರು ಸರ್ಕಾರಕ್ಕೆ ಈ ಮೂಲಕ ಬಿಸಿ ಮುಟ್ಟಿಸುವ ಪ್ರಯತ್ನ ಮಾಡಿದ್ದಾರೆ. ಬಸ್ ಬಂದ್ ಹಿನ್ನೆಲೆ ನೌಕರಿಗೆ ಇನ್ಯಾವುದೋ ಕೆಲಸಕ್ಕೆ ಔರಾದ, ಕಲಬುರಗಿ, ಹುಮ್ನಾಬಾದ್, ಬಸವಕಲ್ಯಾಣ, ಭಾಲ್ಕಿ, ಪಕ್ಕದ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣಕ್ಕೆ ಹೋಗಬೇಕಾಗಿದ್ದ ಸಾರ್ವಜನಿಕರು ಗಂಟೆಗಟ್ಟಲೆ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಗಾಗಿ ಕಾದು ಹೈರಾಣಾಗಿದ್ದು, ಇದನ್ನ ಮನಗಂಡ ಜಿಲ್ಲಾಡಳಿತ ಖಾಸಗಿ ವಾಹನಗಳ ವ್ಯವಸ್ಥೆ ಮಾಡಿದ್ದು, ಇವತ್ತು ಬೀದರ್ ಬಸ್ ಸ್ಟ್ಯಾಂಡ್ ಒಳಗೂ ಹಾಗೂ ಹೊರಗೂ ಖಾಸಗಿ ವಾಹನಗಳದ್ದೇ ಕಾರೋಬಾರಾಗಿದೆ. ಇನ್ನು ಯಾವುದೇ ಅಹಿತಕರ ಘಟನೆಯಾಗದ ಹಾಗೆ ನೋಡಿಕೊಳ್ಳಲೆಂದು ಪೊಲೀಸ್ ಬಂದೋಬಸ್ತ್, ಅಕ್ಕಾಪಡೆ ಕಾರ್ಯಪ್ರವೃತ್ತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಬೆನ್ನಲ್ಲೇ ಸ್ಥಿತಿಗತಿಗಳ ಪರಿಶೀಲನೆಗೆಂದು ಎಸ್ಪಿ ಪ್ರದೀಪ್ ಗುಂಟಿಯವರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪೊಲೀಸ್ ಸಿಬ್ಬಂದಿ ಹಾಗೂ ಜಿಲ್ಲಾ ಸಾರಿಗೆ ಇಲಾಖೆ ಜಿಲ್ಲಾಧಿಕಾರಿ ಚಂದ್ರಕಾಂತ್ ಅವರಿಂದ ಮಾಹಿತಿ ಪಡೆದುಕೊಂಡಿದ್ದು, ಈ ಬಗ್ಗೆ ಮಾತನಾಡಿದ ಎಸ್ಪಿ ಪ್ರದೀಪ್ ಗುಂಟಿಯವರು, ನಮ್ಮ ಜಿಲ್ಲೆಯಾದ್ಯಂತ ಇರುವ 13, 14 ಬಸ್ ಸ್ಟ್ಯಾಂಡ್, ಬಸ್ ಡಿಪೋಗಳಲ್ಲಿ ಪೊಲೀಸ್ ಇಲಾಖೆ ಸಿಬ್ಬಂದಿ ನಿಯೋಜನೆ ಮಾಡಿದ್ದು, ಕೆಎಸ್ಆರ್ಟಿಸಿ, ಆರ್ಟಿಒ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಖಾಸಗಿ ವಾಹನ ವ್ಯವಸ್ಥೆ ಮಾಡಲಾಗಿದೆ. ಒಟ್ಟಿನಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾಗದ ಹಾಗೆ ಕ್ರಮ ನೀಡಲಾಗ್ತಾ ಇದೆ, ನೋಡಿಕೊಳ್ಳಲಾಗ್ತಾ ಇದೆ ಎಂದು ತಿಳಿಸಿದರು.
ನಮ್ಮ ಜಿಲ್ಲಾದ್ಯಂತ ಇವತ್ತು ಸುಮಾರು 13 ಬಸ್ ಸ್ಟಾಪ್ಗಳು ಪ್ಲಸ್ ಬಸ್ ಸ್ಟ್ಯಾಂಡ್ಗಳು ಪ್ಲಸ್ ಬಸ್ ಡಿಪೋಗಳಿದ್ದಾವೆ. ಎಲ್ಲ ಬಸ್ ಡಿಪೋಗಳಲ್ಲಿ ನಮ್ಮ ಸಿಬ್ಬಂದಿಗಳನ್ನು ನಾವು ಇವತ್ತು ನಿಯೋಜಿಸಿದ್ದೇವೆ. KSRTC ಅವರೊಟ್ಟಿಗೆ ಹೊಂದಾಣಿಕೆ ಮಾಡಿಕೊಂಡು ನಾವಿವತ್ತು RTO department ಎಲ್ಲರೂ ಸೇರಿ ಕೆಲವು ಪ್ರೈವೇಟ್ ವಾಹನಗಳ ವ್ಯವಸ್ಥೆಯನ್ನು ಪ್ರಯಾಣಿಕರ ಅನುಕೂಲಕ್ಕಾಗಿ ವ್ಯವಸ್ಥೆ ಮಾಡಲಾಗಿದೆ. ಪ್ರಯಾಣಿಕರು ಯೂಸ್ ಮಾಡ್ಕೊಳ್ತಿದ್ದಾರೆ. ಸದ್ಯ ಯಾವುದೇ ರೀತಿಯ ತೊಂದರೆ ಆಗಲಿ, ಸಮಸ್ಯೆಗಳಾಗಲಿ ಏನೂ ಇಲ್ಲ. It is ಸದ್ಯ ಟ್ರಾವೆಲ್ ಮಾಡ್ತಾ ಇದ್ದಾರೆ ಪ್ರಯಾಣಿಕರು.
ಸರ್, ಸರ್ಕಾರಿ ನೌಕರರು ಯಾರು ಹೋರಾಟಕ್ಕೆ ಮುಷ್ಕರ ಕರೆ
ಇಲ್ಲ, ಇಲ್ಲಿವರೆಗೂ ಅಂಥದ್ದೇನೋ ಮಾಡಿಲ್ಲ.
ಮಾಡಿಲ್ವಾ ಹೇಗೆ?
ಇಲ್ಲ, ಅವರೇನು ಮಾಡಿಲ್ಲ ಇಲ್ಲಿವರೆಗೂ.
ಎಲ್ಲಿವರೆಗೂ ಹೋರಾಟ ನಡೀಬಹುದು?
ಅದು ನಮಗೆ ಗೊತ್ತಾಗಿಲ್ಲ. You will have to wait and watch.
ಸಾರ್ವಜನಿಕರು ಕೂಡ ಗೊಂದಲಕ್ಕೀಡಾಗಬಾರದು ಎಂದು ಈ ಮೂಲಕ ಸಲಹೆ ನೀಡುವ ಕಾರ್ಯ ಕೂಡ ಮಾಡ್ತಾ ಇದ್ದಾರೆ. ಮಧ್ಯಾಹ್ನ 1 ಗಂಟೆವರೆಗೂ 250ಕ್ಕೂ ಅಧಿಕ ಬಸ್ ಸಂಚಾರ ಆಗಬೇಕಾಗಿತ್ತು. ಮುಷ್ಕರ ಬೆನ್ನಲ್ಲೇ ಆಗಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಆಗದ ಹಾಗೆ ಖಾಸಗಿ ವಾಹನಗಳ ವ್ಯವಸ್ಥೆ ಮಾಡಲಾಗಿದೆ ಎಂದು ಸಾರಿಗೆಯ ಜಿಲ್ಲಾಧಿಕಾರಿ ಚಂದ್ರಕಾಂತ್ ಮಾತನಾಡಿ ತಿಳಿಸಿದ್ದಾರೆ. ಮುಷ್ಕರಕ್ಕೆ ಕರೆ ನೀಡಿದ ಕಾರ್ಮಿಕರ ಮನವೊಲಿಸುವ ಪ್ರಯತ್ನ ಕೂಡ ಆಗ್ತಾ ಇದೆ ಎಂದು ತಿಳಿಸಿದ್ದಾರೆ.
ಎಲ್ಲ ಕಾರ್ಮಿಕ ಮುಖಂಡರಿಂದ ಅದು ಅವ್ರದ್ದು ಒಂದು ಫಿಕ್ಸೇಷನ್ ಸ್ಯಾಲ್ರಿ ಬಗ್ಗೆ ಇರೋದ್ರಿಂದ ಅವರು ಇದು ಮಾಡಿದ್ದಾರೆ. ಆದರೂ ಎಲ್ಲರಿಗೆ ನಾವು ಮನವೊಲಿಸಿ ಈಗ ಬರ್ತಾ ಇದ್ದಾರೆ.
ಅಲ್ಲ, ಅನಿರ್ದಿಷ್ಟಾವಧಿ.
ಇಲ್ಲ, ಹೇಳ್ತಾ ಇಲ್ಲ.
ದಿವಸ ಮಟ್ಟಿಗೆ ಇದೆ?
ಇವತ್ತ ಈಗ ಬರ್ತಾ ಇದ್ದಾರೆ, ಜನ ಬರ್ತಾರೆ, ಡ್ಯೂಟಿ ಹೋಗ್ತಾರೆ.
ಅಲ್ಲ, ಅನಿರ್ದಿಷ್ಟಾವಧಿ ಹೋರಾಟ ಇದೆ ಅದು ಒಂದು ದಿವಸ ಮಟ್ಟಿಗೆ ಕರೆ ನೀಡಿರ್ತಕ್ಕಂಥದ್ದು?
ಒಂದು ದಿವಸ ಅಂತೂ ಇಲ್ಲ, ಅನಿರ್ದಿಷ್ಟ ಅಂತೂ ಇಲ್ಲ.
ಒಟ್ಟು ಮುಷ್ಕರ ಅಂತ ಹೇಳಿದಾರೆ ಅಷ್ಟೇ.
ಈಗಾಗಲೇ ನಮ್ದು ಒಂದು ಸ್ವಲ್ಪ ಬಸ್ಸಸ್ ಎಲ್ಲ ಹೊರಗಡೆ ಆಪರೇಟ್ ಆಗ್ತಾ ಇದೆ.
ಹಾ, ಹಾ.
ಈಗ ಮತ್ತೆ ಅವರಿಗೆ ನಾವು ಮೋಟಿವೇಟ್ ಮಾಡಿ ಇಲ್ಲೆಲ್ಲ ಕರೆ ಮುಖಂಡರು ಅದರೆಲ್ಲ ಕರೆಸಿದೆ, ಎಲ್ಲ ಮಾಡಿಬಿಟ್ಟು ಎಲ್ಲ ವ್ಯವಸ್ಥೆ ಮಾಡಿ ಮಾಡ್ತಾರೆ.
ಸರ್, ಈಗ ಮುಷ್ಕರ ಹೆಂಗ್ ಕೊಡ್ತಿದ್ದಾರೆ?
ಗೊತ್ತಾಗುತ್ತೆ ಇನ್ನೊಂದು ಸ್ವಲ್ಪ ಹೊತ್ತು.
ಈಗ ದಿನನಿತ್ಯ ಇಷ್ಟರೊಳಗೆ ಎಷ್ಟು ಬಸ್ಸು ಸಂಚಾರ ಆಗ್ಬೇಕಿತ್ತು ಸರ್?
250 ಆಗ್ಬೇಕಾಗಿತ್ತು.
250 ಆಗ್ಬೇಕು. ಇದುವರೆಗೂ ಯಾವುದೋ ಒಂದು ಬಸ್ ಕೂಡ ಇಲ್ಲಿಂದ ಹೋಗಿಲ್ಲ.
ಒಂದು 8 ಬಸ್ ಆಗಿದೆ.
ಏನ್ರಿ? ನಿಮ್ಮ ಗಮನಕ್ಕೆ ಬರೋದಾದ್ರೆ ಏನೇನು ಸಮಸ್ಯೆ ಇಲ್ಲಿ ಉದ್ಭವ ಆಗಿದೆ ಸಾರ್ವಜನಿಕರಿಗೆ?
ಏನು ಸಮಸ್ಯೆ ಆಗಿಲ್ಲ. ಯಾಕೆ ಜಿಲ್ಲಾ ಆಡಳಿತದಿಂದ ಸಾರ್ವಜನಿಕರಿಗಾಗಿ ಪ್ರೈವೇಟ್ ಬಸ್ಸಸ್ಸು ಎಲ್ಲ ವ್ಯವಸ್ಥೆಗಳು ಕೂಡ ಮಾಡ್ಕೊಂಡಿದ್ವಿ. ಯಾವುದೇ ರೀತಿ ತೊಂದರೆ ಇಲ್ಲ. ತೆಲಂಗಾಣ, ಮಹಾರಾಷ್ಟ್ರ ಆ ಕಡೆಯಿಂದ ಕೂಡ ಬಸ್ಸಸ್ಗಳು ಅವರು ಸಂಬಂಧಪಟ್ಟ ಡಿಪೋ ಮ್ಯಾನೇಜರ್ಸಿಗೆ, DCಗಳಿಗೆ ಮಾತಾಡ್ಬಿಟ್ಟು ವ್ಯವಸ್ಥೆ ಮಾಡ್ಕೊಂಡು ಯಾವುದೇ ರೀತಿ ತೊಂದರೆ
ಕೆಲವರಿಗೆ ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ ಸರ್ ಸಾರ್ವಜನಿಕರು.
ಇಲ್ಲ. ಇದೆ, ಮಾಹಿತಿ ಇದೆ.
ಇನ್ನು ಅಲ್ಲ, ಮಹಿಳೆಯರು.
ನಮ್ಮ ಕಡೆ ಬಸ್ ಎಲ್ಲ ಓಡಾಡ್ತಾ ಇದಾರಲ್ಲ. ಈಗ ನೋಡಿ, ಜನ ಬಸ್ಸಸ್ ಇಷ್ಟೊಂದು ನಿಂತಿದೆ, ಪ್ರೈವೇಟ್ ಗಾಡಿಗಳು, ಜನವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಜನರಿಗೆ ಗೊತ್ತಾಗಿದೆ. ಗೊತ್ತಾಗಿಬಿಟ್ಟು ಅವ್ರವ್ರದ್ದೆಲ್ಲ ಪ್ರೈವೇಟ್ ಏನೇನು ಮಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟಾಗಿ ಇವತ್ತೆಲ್ಲ ಒಂದ್ ಸ್ವಲ್ಪ ಹೊತ್ತರಲ್ಲಿ ಗೊತ್ತಾಗುತ್ತೆ ಏನಂತ.
ಏನಾಗುತ್ತೆ?
ಮತ್ತೇನು?
ನಿಮ್ಮ ಹೆಸರು?
ಚಂದ್ರಕಾಂತ್.
ಇನ್ನು ಈ ಬಗ್ಗೆ ಮುಷ್ಕರ ಮಾಡುತ್ತಿರುವ ಕಾರ್ಮಿಕರು ಮಾತನಾಡಿ, ಸರ್ಕಾರ ನಮಗೆ ಅನ್ಯಾಯ ಮಾಡ್ತಾ ಇದೆ, ಸಾರಿಗೆ ನೌಕರರ ಕಾರ್ಮಿಕರ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಇವತ್ತಿನ ಮುಷ್ಕರಕ್ಕೆ ಹಾಗೂ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಅಂದ್ರೆ ಅದಕ್ಕೆ ನೇರ ಹೊಣೆ ಸರ್ಕಾರವೇ ಆಗಿದೆ. 15 ದಿವಸದ ಹಿಂದೆಯೇ ನಮ್ಮಗಳ ಬೇಡಿಕೆ ಈಡೇರಿಸಿ, ಇಲ್ಲವಾದಲ್ಲಿ ಮುಷ್ಕರ ಮಾಡ್ತೇವೆ ಅಂತ ಎಚ್ಚರಿಕೆ ನೀಡಲಾಗಿತ್ತು. ಆದಾಗ್ಯೂ ಸ್ಪಂದಿಸದೇ ಇರುವ ಕಾರಣ ಇವತ್ತು ಇಡೀ ರಾಜ್ಯದಾದ್ಯಂತ ಮುಷ್ಕರ ಮಾಡಲಾಗ್ತಾ ಇದೆ ಎಂದು ಕಲ್ಲಪ್ಪ ಹಾಗೂ ಗಣಪತಿಯವರು ಮಾತನಾಡಿ ತಿಳಿಸಿದ್ದು, ಎಲ್ಲಿಯವರೆಗೂ ನಮ್ಮ ಬೇಡಿಕೆ ಈಡೇರಿಸುವುದಿಲ್ಲವೋ ಅಲ್ಲಿವರೆಗೂ ನಾವು ಈ ಒಂದು ಮುಷ್ಕರ ಕೈ ಬಿಡುವುದಿಲ್ಲ ಎಂದು ಮಾಹಿತಿ ನೀಡಿದ್ದಾರೆ.
15 ದಿವಸ ಮೊದಲು ನಾವು 15 ದಿವಸ ಮೊದಲೇ ನಾವು ಮುಷ್ಕರ ನೋಟಿಸ್ ಕೊಟ್ಟಿದ್ದೇವೆ ಗೌರ್ಮೆಂಟ್ಗೆ. ಹಿಂದಿನ ನಮಗೆ 2023ರಾಗ ಏನ್ ಪೇ ಫಿಕ್ಸೇಷನ್ ಮಾಡ್ಯಾರ, 20ಕ್ಕೆ ಆಗ್ಬೇಕು, 23ರಾಗ ಆಗ್ಯದ ಅದು. ಅದು 38 ದಿನ ಬಾಕಿ ಹಣ ಕೊಡ್ಬೇಕು ಅವ್ರು ನಮ್ಗೆ. ಆಮೇಲೆ 2024 ಜನವರಿ ಹಿಡ್ಕೊಂಡು ಮತ್ತೆ ಪೇ ಫಿಕ್ಸೇಷನ್ ಆಗ್ಬೇಕು. ಅದು 18 ತಿಂಗಳು ಅರಿಯರ್ಸು ಮತ್ತು ಪೇ ಫಿಕ್ಸೇಷನ್ ಮಾಡ್ಬೇಕು. ಏನೂ ಮಾಡ್ತಾ ಇಲ್ಲ ಇವರು. ಒಂದು 18 ತಿಂಗಳಿಗೆ ನೋಟಿಸ್ ಕೊಡ್ತಾ ಇದ್ದೇವೆ ಇವ್ರಿಗೆ. ಇವ್ರು ಯಾರು ಕೇರ್ ಮಾಡ್ತಾ ಇಲ್ಲ ಇವರು. ಒಟ್ಟು ಯಾರು ಕೇಳಕ್ ಇಲ್ಲ ನಮ್ KSRTC ಅವ್ರಿಗೆ. ಇವರು
KSRTC ನೌಕರಿ ಎಷ್ಟು ಜನ ಇದ್ರು ಸರ್ ಬೀದರ್ನಾಗ?
2800 ಜನ ಇದ್ದೀವಿ ಬೀದರ್ದಾಗ, 600 ಬಸ್ ಅವ ನಮ್ಮಲ್ಲಿ.
ಹಾ ಹಾ.
ಒಟ್ಟು ಯಾರು ಕೇಳ್ತಾ ಇಲ್ಲ ಗೌರ್ಮೆಂಟ್ದವ್ರು ಇವರು.
ಹ್ಮ್
ಹಿಂದಿನ ಗೌರ್ಮೆಂಟ್ ಸ್ಟ್ರೈಕ್ ಮಾಡ್ತು, ಮಾಡಿನಾಗ ಇವರೇ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ರು, ಏನಪ್ಪ ಯಡಿಯೂರಪ್ಪ ನೀನು ಕುರ್ಚಿ ಶಾಶ್ವತದ ಏನು, ಕುರ್ಚಿ ಬಿಟ್ಬಿಡು, ಹೋದ್ರು ಕುರ್ಚಿ ಅರಿಯರ್ ಕೊಟ್ಬಿಡು ವರ್ಕರ್ಗಂತ ಕಾರ್ಮಿಕ ಇವರೇ ಹೇಳಿದ್ರು. ಈಗ ಇವರೇ ಮುಖ್ಯಮಂತ್ರಿ ಅವರ ಕುರ್ಚಿ ಮೇಲೆ ಕುಂತು ಇವ್ರು ಕೊಡ್ಬೇಕಲ್ಲ, ನ್ಯಾಯ ಕೊಡ್ಬೇಕಲ್ಲ ನಮ್ಗೆ.
ಹ್ಮ್ ಹ್ಮ್.
ಇವ್ರನ್ನೂ ನ್ಯಾಯ ಕೊಡ್ತಾ ಇಲ್ಲ ನಮ್ಗೆ. ಅದ್ರ ಸಲುವಾಗಿ ನಾವು 15 ದಿವಸ ಮೊದಲೇ ನೋಟಿಸ್ ಕೊಟ್ಟಿದ್ದೆವು, ನಾವು ಮುಷ್ಕರ ಮಾಡಿದೆವು. ಎಲ್ಲ ಪ್ರಯಾಣಿಕರು ಸಾರಿ ಕೇಳ್ತೇವೆ ನಮ್ದಿನ ತಕ್ಲೀಫ್ ಆದ್ರ. ಇದಕ್ಕೆಲ್ಲ ಹೊಣೆ ಗೌರ್ಮೆಂಟ್ ಅದ ಇದಕ್ಕೆ.
ಗೌರ್ಮೆಂಟ್ ಇವತ್ತೇನೇ ಏನೇ ಆಗ್ಲಿ.
ಇವತ್ತಿನ ಬೆಳವಣಿಗೆ?
ಇವತ್ತಿನ ಬೆಳವಣಿಗೆ ಏನು 1 ಗಂಟೆ ಇನ್ನೂ ಕೋರ್ಟ್ದಾಗ ಹರ ಅಂತ ಏನೇನು ಡಿಸಿಷನ್ ಬಂದಿಲ್ಲ.
ಸರ್ಕಾರದಿಂದ ಏನೋ
ಮತ್ತೆ ಒಬ್ಬ ಕ್ಲಾಸ್ 4 ನಾವೇ ನೌಕರಿ ಇದ್ದೇವು, ಒಬ್ಬೊಬ್ಬರು 4-4 ಲಕ್ಷ ರೂಪಾಯಿ ಅರಿಯರ್ಸ್ ಬರ್ತದೆ. 1 ರೂಪಾಯಿ 2 ರೂಪಾಯಿ ಒಬ್ಬೊಬ್ಬರು 4-4 ಲಕ್ಷ. ಇವ್ರೇ ಬೇಕಾಯ್ತು, MLA minister ಇವ್ರೇ ಬೇಕಾಯ್ತು ದುಡ್ಡು ಅಂದ್ರ ರಾತ್ರೋರಾತ್ರಿ ಹೆಚ್ಚು ಮಾಡ್ಕೋತಾರೆ ಇವ್ರು. ಯಾಕೆ ಅವ್ರ ಗಂಟೆ ಅದು ಸೊತ್ತು, ನಮ್ದೇನಿಲ್ಲಲ್ಲ ಅದು. ನಾವು ಮಾಡಿದ್ದು ನಮಗೆ ಕೊಡ್ತಾ ಇಲ್ಲ ಇವರು. ಆ ಸಮಯ ಟೈಮ್ ನೋಟಿಸ್ ಕೊಟ್ಟಿದ್ದೆವು. ನಮ್ಮ ಬೇಡಿಕೆ ಈಡೇರುವವರೆಗೆ ನಾವು ಬಸ್ ಚಾಲೂ ಮಾಡಂಗಿಲ್ಲ.
ಅಂದ್ರೆ ನೀವು ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತ ನೀವು ಮಾಡಿದ್ರಿ. ಆದ್ರೆ ಈಗ ಏನಪ್ಪಾ ಅಂದ್ರೆ ಪರ್ಯಾಯವಾಗಿ ಜಿಲ್ಲಾ
ಪರ್ಯಾಯ ಅವ್ರು ಮಾಡ್ಬೇಕು ಸರ್ಕಾರ.
ಖಾಸಗಿ ವಾಹನ ವ್ಯವಸ್ಥೆ ಕೂಡ ಮಾಡಿದಾರ, ಅದಕ್ಕೆ ನಿಮ್ಮ ಆಕ್ಷೇಪ ಇಲ್ಲೇನು ಅಂತ?
ಇಲ್ಲ, ಖಾಸಗಿ ವ್ಯವಸ್ಥೆ ಮಾಡ್ಯಾರ. ಖಾಸಗಿ ವ್ಯವಸ್ಥೆ ಮಾಡಿ 5% ಮಾಡಿಲ್ಲ ಇವ್ರು ಖಾಸಗಿ ವ್ಯವಸ್ಥೆ.
ಖಾಸಗಿ ವಾಹನಗಳು.
ಹೌದು, ಪ್ರಯಾಣಿಕರಿಗೆ 10 ರೂಪಾಯಿ ತಗೋ 50 ರೂಪಾಯಿ ತಗೋತಾ ಇದ್ದಾರೆ ಅವರು.
ಇದರಿಂದ ಉಲ್ಟಾ
ಇದ್ರಲ್ಲಿ ಗೌರ್ಮೆಂಟ್ ಏನಾರ ಮಾಡ್ಬೇಕಲ್ಲ ಡಿಸಿಷನ್ ಇದಕ್ಕ, ಅವ್ರು ಏನು ಮಾಡ್ತಾ ಇಲ್ಲ. ಅವ್ರದ್ದು ಬೇಕಾಯ್ತ ಅವ್ರೆಲ್ಲ ಕುಂತ್ ಮಾಡ್ಕೋತಾರೆ ಅಸೆಂಬ್ಲಿದಾಗ ಕುಂತಿ. ನಮ್ದು ಯಾರು ವರ್ಕರ್ ಗೋಳು ಕೇಳೋರು ಇಲ್ಲ ನಮ್ದು. ಮೊದ್ಲು ಎಷ್ಟು ಬಸ್ ಇತ್ತು ಅಷ್ಟೇ ಬಸ್ ಅವ ಇವಾಗ, ಅಷ್ಟೇ ಡ್ರೈವರ್ ಕಂಡಕ್ಟರ್. ಒಂದು ಬಸ್ಸಿನ 40ರಿಂದ 50 ಮಂದಿ ಹೋಯ್ತ್ರಿ ಮೇಡಮ್ ಮೊದಲ. ಇವಾಗ ಒಂದು ಬಸ್ಸಿನ 125 ಮಂದಿ ನಡೆದಾರ. ತಕ್ಲೀಫ್ ಯಾರ?
ಶಕ್ತಿ ಯೋಜನೆ ಹೊಡೆದಾಗ್ಯದ.
ಶಕ್ತಿ ಯೋಜನೆದಾಗ 5 ಕೋಟಿ ಟಿಕೆಟ್ ಹಂಚಾರ ಅಂತ ಇವ್ರು. 5 ಕೋಟಿ ಒಂದ್ ಟಿಕೆಟ್ ಹಂಚಾರ ಅವ್ರು. 500 ಕೋಟಿದಾಗ ಒಂದ್ ಟಿಕೆಟ್ ಅವ್ರು ಹಂಚಾರ. 499,00,099 ನಾವು ಹಂಚಿದ್ದೇವೆ ಮೇಡಮ್ ಅವು ಟಿಕೆಟ್ ಅವು. ಅದು ನಮಗೆ, ಅದು ನಮಗೆ ಬರ್ಬೇಕು ಅದು. ಅದು ನಾನೇ ಹಂಚಿದೆ ಅಂತಾರ ಅವರು. ಅದಕ್ಕೆ ನಮ್ಮ ಬೇಡಿಕೆ ಈಡೇರೋರಿಗೆ ನಾವು ಮುಷ್ಕರ ಮಾಡ್ತೀವಿ. ಕಂಟಿನ್ಯೂ ಯಾವ ಬಸ್ ಚಾಲೂ ಮಾಡಂಗಿಲ್ಲ ಮೇಡಮ್.
ನಿಮ್ಮ ಹೆಸರು?
ಕಲ್ಲಪ್ಪ, ಬೀದರ್ ಡಿವಿಷನ್ ಅಧ್ಯಕ್ಷ.
ಮಾತಾಡಿ.
ನಮ್ದೇನು ಈ ಮುಷ್ಕರ ಇದೆ, ಇದು ಸರ್ಕಾರ ಸಂಧಾನ ಸಭೆ ನಿನ್ನ ವಿಫಲ ಆಗಿದೆ. ಇವತ್ತು ಮುಂಜಾನೆ ಇಂದ ಮುಷ್ಕರ ಜಾರಿಯಲ್ಲಿದೆ. ಸರ್ಕಾರ ನಮ್ದೇನು ವಿನಂತಿ ಇದಪ್ಪ ಅಂದ್ರ, ಈಗಾಗಲೇ ನಮ್ದೆಲ್ಲ ಹಿರಿಯರು ಹೇಳಿದ್ರು, ಅವೆಲ್ಲ ನಮ್ದು ಬೇಡಿಕೆ ನಾವು ಎಲ್ಲ ಈಡೇರುವವರೆಗೆ ನಮ್ಮ ಮುಷ್ಕರ ಮುಂದುವರಿಯುತ್ತೆ. ಆಮೇಲೆ ಯಾವುದೇ ಕಾರ್ಮಿಕರು ಹೆದರೋದು ಬೇಕಾಗಿಲ್ಲ. ಈಗಾಗಲೇ ನಾವು ಭಾರತೀಯ ಮಜ್ದೂರ್ ಸಂಘದಿಂದ ಹೈಕೋರ್ಟ್ ವಿಭಾಗೀಯ ಪೀಠ ನಮ್ದು ಧಾರವಾಡದಲ್ಲಿ ಈಗಾಗಲೇ ಅದರ ಎಸ್ಮಾ ವಿರುದ್ಧ ನಾವು ಅಲ್ಲಿ ಕೋರ್ಟಲ್ಲಿ ಕೇಸ್ ಹಾಕಿದೀವಿ. ಅದರ ಇವತ್ತು ಈ ಟೇಬಲ್ ಅಲ್ಲಿ ಇದೆ ಕೇಸು, ಏನಾಗುತ್ತೆ ನೋಡೋಣ. ಯಾಕಂದ್ರೆ ಎಸ್ಮಾಗಿ ಏನೇನು ಕೊಡ್ಬೇಕಂತ ಕೋರ್ಟ್ ಕೇಳುತ್ತೆ ಸರ್ಕಾರಕ್ಕೆ. ನಮ್ಮ ದೇಶದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಅಂತಿದೆ. ಈಗ ನಾವು ನ್ಯಾಯಾಂಗದಲ್ಲಿ ಹೋಗಿದ್ದೀವಿ, ಸರ್ ನಮ್ಗೆ ಯಾವ್ದು ಫೆಸಿಲಿಟಿ ಕೊಡ್ತಾ ಇಲ್ಲ ಅವ್ರು ಎಸ್ಮಾ ಅಂತೇಳಿ ನಮ್ದು ಎಲ್ಲ ಬಡ ಕಾರ್ಮಿಕರಿಗೆಲ್ಲ ಇದು ಮಾಡ್ತಾ ಇದ್ದಾರೆ ಅಂತೆಲ್ಲ ನಾವು ಪಿಟಿಷನ್ ಹಾಕಿದೀವಿ ವಕೀಲರ ಮುಖಾಂತರ. ನಮಗೆ ಭರವಸೆ ಅದ, ಈ ಎಸ್ಮಾ ಏನೋ ರದ್ದು ಮಾಡ್ತದೆ ಹೈಕೋರ್ಟು. ಹೀಗಾಗಿ ಯಾರು ಅಂಜೋ ಸಮಸ್ಯೆ ಇದೇ ಇಲ್ಲ.
ನಿಮ್ಮ ಕಾರ್ಮಿಕರು ಬೆಂಬಲ ಇದೆ ಸರ್? ಎಲ್ಲಾ ಕಾರ್ಮಿಕರು?
ಪೂರಾ ಎಲ್ಲಾ ಸಂಘಟನೆಗಳ ಬೆಂಬಲ ಇದೆ, ಎಲ್ಲರದ್ದು ಬೆಂಬಲ ಇದೆ. ತಾವು ನೋಡ್ಬೋದು ಹೋಗಿ ಬಸ್ ಸ್ಟ್ಯಾಂಡದಲ್ಲಿ, ಇಡೀ ರಾಜ್ಯದಂತ ನೀವೆಲ್ಲ ಮೀಡಿಯಾದಲ್ಲಿ ನೋಡ್ಬೋದು. ತಾವು ಸದಾ ಮೀಡಿಯಾದಲ್ಲಿದ್ರಿ, ಯಾವುದು ಬಸ್ ಹೋಗ್ತಾ ಇಲ್ಲ. ಇವತ್ತೇನದಪ್ಪ ಅಂದ್ರೆ ಆಟೋ ಮತ್ತೆ ಟ್ಯಾಕ್ಸಿ ಎಲ್ಲ ಮುಖಾಂತರ ಜನ ಹೋಗ್ತಾ ಇದ್ದಾರೆ. ಜನರಿಗೆ ಬಹಳ ತೊಂದರೆ ಆಗ್ತದೆ. ಸಾರ್ವಜನಿಕರಿಗೆ ನಾವು ಕ್ಷಮೆ ಕೇಳ್ತೀವಿ ಪ್ರಯಾಣಿಕರಿಗೆ, ಯಾಕಂದ್ರೆ ಅದು ನಮ್ ತಪ್ಪಿಲ್ಲ, ಅದು ಸರ್ಕಾರ ತಪ್ಪಿದೆ.
ಒಂದು ವರ್ಷ 8 ತಿಂಗಳಾಯಿತು, ಇಲ್ಲಿವರೆಗೆ ಸರ್ಕಾರ ನಮ್ ಕರೆದು ಮಾತಾಡಿಲ್ಲ. ಹಿಂದಿನ ಸರ್ಕಾರ 38 ತಿಂಗಳು ಹಿಂಬಾಕಿ ಇಕ್ಕೊಂಡು ಹೋಗಿದೆ, 15% ಅರಿಯರ್ಸು. ಆಮೇಲೆ ಈ ಸರ್ಕಾರ ಒಂದು ವರ್ಷ ಅಂದ್ರೆ ಸಾರಿ ಟೋಟಲ್ 18 ತಿಂಗಳಿದೆ, ಅದು ಇನ್ನು ಫಿಕ್ಸೇಷನ್ ಮಾಡಿಲ್ಲ, ಆಮೇಲೆ ಅರಿಯರ್ಸ್ನು ಕೊಟ್ಟಿಲ್ಲ. ಈಗ ಈ ಒಂದೊಂದು ಕಾರ್ಮಿಕರಿಗೆ ಮಿನಿಮಮ್ ಆಗಿ 3 ಲಕ್ಷದಿಂದ ಒಂದು 6 ಲಕ್ಷವರೆಗೆ ದುಡ್ಡು ಬರುತ್ತೆ ಅವ್ರದ್ದು ಸೀನಿಯರಿಟಿ ಮೇಲೆ. ಸರ್ಕಾರ ಕೂಡಲೇ ಈ ಬಡ ಕಾರ್ಮಿಕ ದುಡ್ಡು ಬಿಡುಗಡೆ ಮಾಡಕಂದ್ರೆ ನಾನು ನಿಮ್ದು ವಾಹಿನಿ ಮುಖಾಂತರ ಒತ್ತಾಯಿಸ್ತೇನೆ. ನನ್ನ ಹೆಸರು ಗಣಪತಿ ಸಕ್ರತ್ನವ್ರ್, ಭಾರತೀಯ ಮಜ್ದೂರ್ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.